RSS ದೇಶಭಕ್ತ ಸಂಘ ಅಂತ ನೀವು ಯಾವ ಮೂಲದಿಂದ ಒಪ್ಕೊಂತೀರಿ ಹೇಳ್ರಿ. ಮಹಾತ್ಮ ಗಾಂಧಿಯವ್ರನ್ನು ಇವರು ನಂಬೋದಿಲ್ಲ RSS. Buddha ನಾವೆಲ್ಲ ಗೌರವಿಸುವಂಥ ವ್ಯಕ್ತಿಗಳು ಇವರು. ಬುದ್ಧರನ್ನು ಒಪ್ಕೊಳಂಗಿಲ್ಲ, ಗಾಂಧಿಯವ್ರನ್ನ ಒಪ್ಕೊಳಂಗಿಲ್ಲ, ಬುದ್ಧರನ್ನ ಒಪ್ಕೊಳಂಗಿಲ್ಲ. ಬಸವಣ್ಣವರು ಕ್ರಾಂತಿಯನ್ನು ಮಾಡಿದಂಥವ್ರು ಈ ಭಾಗದೊಳಗೆ, ಈ ರಾಜ್ಯದೊಳಗೆ, ಈ ದೇಶದೊಳಗೆ. ಅಂದರೆ ಅವ್ರು ಅಂದರೆ ಎಲ್ಲರೂ ಒಪ್ಕೊಳಂಥ ಬಸವಣ್ಣವ್ರನ್ನು RSSದವರು ಒಪ್ಕೊಳಂಗಿಲ್ಲ. ಈ ದೇಶದ ಸಂವಿಧಾನವನ್ನು ಬರೆದಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ನು RSSದವರು ಒಪ್ಕೊಳಂಗಿಲ್ಲ. ಹೋಗ್ಲಿ, ನಾವೆಲ್ಲರೂ ಸೆಲ್ಯೂಟ್ ಕೊಡೋವಂಥದ್ದು ರಾಷ್ಟ್ರಧ್ವಜನೇ ಇವರು ಒಪ್ಕೊಳವಲ್ಲ, ರಾಷ್ಟ್ರಗೀತೆಯನ್ನು ಒಪ್ಕೊಳಂಗಿಲ್ಲ, ನಮ್ಮ ದೇಶದ ಸಂವಿಧಾನವನ್ನು ಸತ್ಯ ಒಪ್ಕೊಳಕತ್ತಿಲ್ಲ ಇವರು. ಮತ್ತು ಯಾವ ಮೂಲದಿಂದ ಮೂಲಕ್ಕೆ ಇವರು ರಾಷ್ಟ್ರ ದೇಶ ಇದು ಏನು ದೇಶ ಪ್ರೇಮದ ಒಂದು ಸಂಸ್ಥೆ ಅಂತ ಹೇಳ್ತೀರಿ? ಇಲ್ಲಿವರೆಗೆ ಯಾವ ಅರ್ಥದೊಳಗೆ ಹೇಳ್ತೀರಿ? ನಾನು ಕೇಳ್ತೀನಿ BJP ಮಿತ್ರರಿಗೆ, ಯಾವ ಅರ್ಥದೊಳಗೆ ನಿಮ್ಮ ದೇಶ ಪ್ರೇಮ ಇದ್ರೊಳಗೆ? RSSದೊಳಗೆ ಮೋದಿಯವರು ಇದ್ದಾರೆ, ಆರ್ ಅಶೋಕ್ ಅವರು ಇದ್ದಾರೆ, ಯಡಿಯೂರಪ್ಪ ಅವರು ಇದ್ದಾರೆ, ಎಲ್ಲರೂ ಅದಾರೆ, ಇರಲಿ. ನೀವು ಯತ್ನಾಳವರು ಇದ್ದಾರೆ, ಆಯ್ತು, ಯತ್ನಾಳವ್ರಿಗೆ ಕೇಳ್ತೀನಿ, ನೀವು RSSನ್ನು ಯಾರು ಒಪ್ಕೊಂತೀರಿ? ನೀವ್ಯಾರು ಈ ದೇಶದ ಪ್ರೇಮಿಗಳಲ್ಲ,
ಯಾಕೆ
ದೇಶದ ವಿರೋಧಿಗಳು ಇವರು. ನಾನು ಹೇಳ್ತೀನಿ, ಹೌದು ರೀ, ನೀವು ರಾಷ್ಟ್ರಧ್ವಜಕ್ಕೆ ನೀವು ಗೌರವ ಕೊಡ್ತೀರಿಲ್ಲ. ನಾವೆಲ್ಲರೂ ಈ ದೇಶದಾಗ ಹುಟ್ಟಿದಂಥ ಪ್ರಜಾಪ್ರಭುತ್ವ ವ್ಯವಸ್ಥೆಯೊಳಗೆ ರಾಷ್ಟ್ರಧ್ವಜ, ರಾಷ್ಟ್ರಗೀತೆ ಆಡಕತ್ತಿದ್ರೆ ರಾಷ್ಟ್ರಗೀತೆ ಕೇಳಿದ್ರೆ ಎದ್ದು ನಿಂದಿರ್ತೀವಿ ನಾವು. RSSದಾಗ ರಾಷ್ಟ್ರಗೀತೆ ಎಲ್ಲಿ ಆಡ್ತಾರ?
ನಮಸ್ತೆ ಸರ್.
ನಮಸ್ತೆ ಸಲಾ ವತ್ಸಲೆ ಅಂತ ಆಡ್ತಾರ. ಮತ್ತು ಯಾಕೆ ಇವರು ಯಾವ ಅರ್ಥದೊಳಗೆ ದೇಶ ಪ್ರೇಮದ್ದು ಈ ಸಂಸ್ಥೆ?
ಸರ್, ಈಗ ಅದೊಂದು.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.